ನನ್ನ ಮಗಳ ಹೇಳು.
ಆ ಚೆಲ್ಲಿದರು ಮಲ್ಲಿಗೆಯ ಭರಮಪ್ಪನ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ ಭರಮಪ್ಪನ ಗುಡಿ ಒಳಗ, ಭರಮಪ್ಪ ಇರುತ್ತಾನ ಗರ್ಭದ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ. ಭರಮಪ್ಪ ಇರುತ್ತಾನೆ ಗರ್ಭದ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಪರಮಾಶೆ ಗುಡಿ ಒಳಗೆ, ಚೆಲ್ಲಿದರು ಮಲ್ಲಿಗೆಯ ಪರಮಾಪನ ಗುಡಿ ಒಳಗೆ. ಅಂದಾದ ಚಂದಾದ ಮೈಕಾರ ಮಾದೇವಗ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮೈಕಾರ ಮಾದೇವಗ ಚೆಲ್ಲಿದರು ಮಲ್ಲಿಗೆಯ.
ಬಾಳಿಯ ಗಿಡ ಹುಟ್ಟೆ ಬಾಗಲಗೆ ನೆರಳಾಗೆ, ಬಾಳಿಯ ಗಿಡ ಹುಟ್ಟೆ ಬಾಗಲಗೆ ನೆರಳಾಗೆ, ಬಾಳಿಯ ಹಣ್ಣ ಪರಮಪ್ಪನ ಪೂಜೆಕ ಚೆಲ್ಲಿದರು ಮಲ್ಲಿಗೆಯ. ಬಾಳಿಯ ಹಣ್ಣ ಬಸವಣ್ಣನ ಪೂಜೆಕ ಚೆಲ್ಲಿದರು ಮಲ್ಲಿಗೆಯ.
ಬಾಳಿಯ ಗಿಡ ಹೂಟೆ ಬಾಗಲಗಿ ನೆರಳಾಗೆ, ಬಾಳಿಯ ಹಣ್ಣೆ ಬಸವಣ್ಣನ ಪೂಜೆ ಚೆಲ್ಲಿದರು ಮಲ್ಲಿಗೆಯ. ಬಾಳಿಯ ಹಣ್ಣೆ ಬಸವಣ್ಣನ ಪೂಜೆ ಚೆಲ್ಲಿದರು ಮಲ್ಲಿಗೆಯ.
ಅಡಕೆಯ ಗಿಡ ಹುಟ್ಟೆ ಕಿಡಕಿಗೆ ನೆರಳಾಗೆ, ಅಡಕೆಯ ಗಿಡ ಹುಟ್ಟೆ ಕಿಡಕಿಗೆ ನೆರಳಾಗೆ, ಅಡಕೆಯ ಗೋಣಿ ಪರಮಪ್ಪನ ಪೂಜೆಕ ಚೆಲ್ಲಿದರು ಮಲ್ಲಿಗೆಯ. ಅಡಕೆಯ ಗೋಣಿ ಬಸವಣ್ಣನ ಪೂಜೆಕ ಚೆಲ್ಲಿದರು ಮಲ್ಲಿಗೆಯ.
ಅಡಕೆಯ ಗಿಡ ಹೂಟೆ ಕಿಟಕಿಗೆ ನೆರಳಾಗೆ, ಅಡಕೆಯ ಗೊನೆಯೇ ಭರಮಪ್ಪನ ಪೂಜೆ ಚೆಲ್ಲಿದರೋ ಮಲ್ಲಿಗೆಯ. ಅಡಕೆಯ ಗೊನೆಯೇ ಭರಮಪ್ಪನ ಪೂಜೆ ಚೆಲ್ಲಿದರೋ ಮಲ್ಲಿಗೆಯ.
ಹೂತೋತಿ ಗಿಡ ಹೂಟೆ ಊರೆಲ್ಲ ನೆರಳಾಗೆ, ಹೂತೋತಿ ಗಿಡ ಹೂಟೆ ಊರೆಲ್ಲ ನೆರಳಾಗೆ, ಹೂತೋತಿ ಹಣ್ಣ ಬಸವಣ್ಣನ ಪೂಜೆ ಚೆಲ್ಲಿದರು ಮಲ್ಲಿಗೆಯ. ಹೂತೋತಿ ಹಣ್ಣ ಬಸವಣ್ಣನ ಪೂಜೆ ಚೆಲ್ಲಿದರು ಮಲ್ಲಿಗೆಯ.
ಊತೋತಿ ಗಿಡ ಹುಟ್ಟೆ ಊರೆಲ್ಲ ನೆರಳಾಗೆ, ಊತೋತಿ ಹಣ್ಣೆ ಬಸವಣ್ಣನ ಪೂಜೆ ಚೆಲ್ಲಿದರೋ ಮಲ್ಲಿಗೆಯ. ಊತೋತಿ ಹಣ್ಣೆ ಬಸವಣ್ಣನ ಪೂಜೆ ಚೆಲ್ಲಿದರೋ ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಸವಣ್ಣನ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ ಭರಮಪ್ಪನ ಗುಡಿ ಒಳಗ. ಭರಮಜ್ಜ ಇರುತ್ತಾನೆ ಗರ್ಭದ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ. ಭರಮಪ್ಪ ಇರುತ್ತಾನೆ ಗರ್ಭದ ಗುಡಿ ಒಳಗ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ. ಪರಮ, ಇನ್ನು ಮುಂದೆ ನಾವಾದ್ರೂ ದೇವರಿಗೆ ನಮಸ್ಕಾರ ಮಾಡಿ.
ಹೌದೇವ.
ಅಮ್ಮ, ನಾವಾದ್ರೂ ಹೋಗೋಣ ನಡಿವಾ.
ಯವ್ವ, ಹೋಗು ನಡಿ.
ನಮ್ಮ ಕಾಕಾನ ಅಂತ ಬಾಳಾಪ್ ಕಾಕ ಹುಲ್ಗನವ್ರ ಇವ್ರಾರು 50 ರೂಪಾಯಿ ಕೊಟ್ಟಿದ್ದಾರೆ ಅವ್ರು ತುಂಬ.
ಗೆಳೆಯ ದೇವ್ರಿಗೆ, ಗೆಳೆಯ ದೇವ್ರಿಗೆ ನಮಸ್ಕಾರ ಮಾಡಿ ಗೆಳೆಯ, ಹೋಗೋಣ ಅಂತ ನಾವು.
ಅಷ್ಟ ಮಾಡು ಮಾರಾಯ, ನಾವು ಭಾಳ ಬೇಸರ ಆಗೈತೆ ನನಗೆ.
ಹಾ ಪರಮ, ನಾವಾದ್ರೂ ನಮಸ್ಕಾರ ಮಾಡಿ ನಡಿವಾ.
ಹಾ, ನಮಸ್ಕಾರ ಮಾಡಿ ನೋಡು.
ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯ್ತು.
ಇವಾಗ ಆತಾತಲ್ಲ?
ಹೌದಮ್ಮ.
ಯವ್ವ, ಏನಾತೆ ನನ್ನ ಮಗಳ?
ಅಮ್ಮ, ಹೇಳ್ತೇನೆ ಕೇಳು.
ಹಾ.
ಆ, ಪರಮ ಆ, ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಒಳಗಿನ ಸರಿ ಹೋದಿತೆ ಘಾತವನಾದಿತೆ.
ಅಂತಿಂತ ಸರಿಗೆಲ್ಲ ಸೆರ ಬಂಗಾರ ಸರಿಗೆ.
ಹೌದು.
ಪರಮ.
ಅಂತಿಂತ ಸರಿಗೆಲ್ಲ ಕೆರೆ ಬಂಗರ ಸರಿಗೆ.
ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ.
ಹೌದವಾ? ಅಂತಿಂತ ಸರಿಗೆಲ್ಲ ಜರ ಬಂಗರ ಸರಿಗೆ.
ಪರಮ. ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವನಾದಿತೆ ಪರಮ ಕೇಳೆ ಒಳಗಿನ ಸರಿ ಹೋದಿತೆ ಘಾತವನಾದಿತೆ.
ಗಂಡ ಈರ್ಯನ ಮುಂದ ಏನು ಹೇಳಲೆ ಬಂದ.
ಹೌದುವಾ? ಗಂಡ ಈರನೆ ಮುಂದ ಏನು ಹೇಳಲು ಬಂದ.
ಇರ್ಪಕ್ಷಿ ಬಸವಂತ ಕೇಳಿದರೇನು ಹೇಳಲೆ ಪರಮ.
ವೀರ ಪಕ್ಷಿ ಬಚವಂತ ಕೇಳಿದರೇನು ಹೇಳಲು.
ಏನು ಗಾತವನಾದಿದ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಹೌದು. ಪರಮ ಏನು ಘಾತವನಾದಿತೆ ಪರಮ ಕೇಳೆ ಒಳಗಿನ ಸರಿ ಹೋದಿತೆ ಘಾತವೇ ನಾದಿತೆ.
ಏನೇ ಪರಮ.
ಹೌದಿವ.
ಅಮ್ಮ, ನನ್ನ ಕೊಳ್ಳಾಗಿರುವಂತಹ ಸೇರ ಬಂಗಾರ ಸರಿಗೆ ಕಳೆದು ಹೋಯ್ತು.
ಹೌದು. ಹೋಯ್ತೇವ.
ಇನ್ನು ಮುಂದೆ ನನ್ನ ಗಂಡ ಈರೆ ಕೇಳಿದ್ರೆ ಪರಮ, ನಾನು ಏನು ಅಂತ ಹೇಳಲಿ?
ಹಾ. ಯವ್ವ ನನ್ನ ಮಗಳ.
ಹೇಗಾದ್ರೂ ಮಾಡಿ.
ಹೌದು.
ಅಮ್ಮ, ನೀನಾದ್ರೂ ಪಾರ್ ಮಾಡ್ಬೇಕನ್ ನೋಡವ.
ಯವ್ವ ನನ್ನ ಮಗಳ.
ಹಾ.
ನೀ ಏನ್ ಅನ್ಸ್ಬೇಡ ನನ್ನ ಮಗಳ. ಯವ್ವ.
ಹಾ.
ನಿನ್ನ ಸೇರ ಬಂಗಾರ ಸರಿಗೆ ಕಳೆದ್ರ ನನ್ನ ಕೊರಳಲ್ಲಿ ಇರುವಂತಹ ಸರಿಗೆ ನಾನು ನಿನ್ನ ಕೊರಳಿಗೆ ಹಾಕ್ತೇನೆ ನನ್ನ ಮಗಳ.
ಹಾ. ಹಾ. ಹಾ ಹಾ.
ನಿನ್ನ ತವರ ಮನೆಗೆ ಹೋಗಿ ನೀನು ಸಾರು ಬಂಗಾರ ಸರಿಗೆ ಮಾಡಿಸ್ಕೊಂಡು ಬಂದ ತಕ್ಷಣ ನನ್ನ ಸರಿಗೆ ನನ್ನ ಕೊರಕೆ ನನ್ನ ಮಗಳ.
ಹೋಗಿ ಹಾ ಹಾ. ಹಾ ಹಾ.
ಅದಕ್ಕ ತಕ ನೀನು ಯಾರ ಮುಂದೆ ನಾನು ಹೇಳುದಿಲ್ಲ ನನ್ನ ಮಗಳ.
ಏನೇ ಪರಮ.
ಹಾ.
ಹಾಗಾದ್ರೆ ಅಮ್ಮ, ನಿನ್ನ ಕಡೆ ಇರುವಂತಹ ಬಂಗಾರ ಸರಿಗೆಯು ನೀನು ನನ್ನ ಕೊರಳಲ್ಲಿ ಹಾಕ್ತಿ.
ಹೌದು.
ಆದ್ರೆ ಅದೇ ತರ ಸರಿಗೆಯನ್ನು ನನ್ನ ತವ್ರ ಮನೆಗೆ ಹೋಗಿ ನಾನು ಮಾಡಿಸ್ಕೊಂಡು ಬರ್ಬೇಕು.
ಹಾ. ಹೌದು.
ಆಗ್ಲೇಮ್ಮ, ನಾನು ಹೋಗಿ ನನ್ನ ತವ್ರ ಮನೆಗೆ ಅಮ್ಮ ಬಂಗಾರ ಸರಿಗೆ ಆದ್ರೂ ಮಾಡಿಸ್ಕೊಂಡು ಬರ್ತೇನು.
ಹಾ. ಹೌದು.
ಆದ್ರೆ ಈ ಮಾತಮ್ಮ ನೀನು ಯಾರ ಮುಂದೆ ಹೇಳ್ಬಾರ್ದಾಗಿತ್ತವ.
ಯವ್ವ, ನಾನು ಯಾರ್ದು ಮುಂದೆ ಹೇಳುದಿಲ್ಲ ನನ್ನ ಮಗಳ.
ಹೌದಲ್ಲ?
ಹೌದವ್ವ.
ಯಾರ ಮುಂದೆ ಹೇಳುದಿಲ್ಲ?
ಆದ್ರೆ ನನ್ನ ಮಗಳ, ಮುಂದೆ ನನಗ ಒಂದ ಯಾಳೆ ಹೊತ್ತ ಬಂದ್ರ ನನ್ನ ಮಾತ ಕೇಳ್ತ ನನ್ನ ಹಂಗ.
ಹಾ. ಬಂದ್ರ ಆಹಾ.
ಯವ್ವ, ಕೈ ಮೇಲೆ ಕೈ ವಚನ ಕೊಡ್ಬೇಕ ನನ್ನ ಮಗಳ.
ಏನೇ ಪರಮ.
ಹೌದು.
ಅಂದ್ರೆ ಈಗ ನಿನಗ ನಾನು ವಚನ ಕೊಡ್ಬೇಕ?
ಹೌದು.
ನಾಳೆ ಏನಾದ್ರೂ ನಿನಗೊಂದು ಪ್ರಸಂಗ ಬಂದ್ರೆ ನಿನ್ನ ಮಾತು ನಾನು ಕೇಳಬೇಕು.
ಬಂದ್ರ ಕೇಳಬೇಕವ್ವ.
ಆಗ್ಲಮ್ಮ, ಕೇಳುವಂತ ಮಾತಿದ್ರೆ ಕೇಳ್ತನು.
ಹಾ.
ಅಂತಿಂತ ಮಾತಿದ್ರೆ ನಾನು ಕೇಳೋಕೆ ಅಲ್ಲ.
ಯವ್ವ, ಹಾಗೇನಿಲ್ಲ.
ಹಾ.
ನಾ ಏನ್ ಅಂತ ಇಂತ ಮಾತು ಹೇಳುದಿಲ್ಲ ನನ್ನ ಮಗಳ, ಕೇಳುವಂತ ಮಾತಿದ್ರನ್ನ ಕೇಳಂತೇನೆ.
ಹಾ ಹಾ. ಆಗ್ಲೇಮ್ಮ, ನಿನ್ನ ಮಾತಮ್ಮ ನಾನು ಕೇಳ್ತೇನ.
ಹಾ. ಹೌದು.
ಅಮ್ಮ, ಹಿಡಿಯಮ್ಮ ವಚನ.
ಯವ್ವ, ಹಿಡಿಯವ. ಯೋ, ಹೋಗುಣಲ್ಲ ನನ್ನ ಮಗಳ, ಹೋಗು ನಡಿ.
ಅಮ್ಮ, ಆಯ್ತಲ್ಲ? ಆಯ್ತಮ್ಮ.
ಸಭಕರಲ್ಲಿ ವಿಜ್ಞಾಪನೆ ಕೆಂಚಪ್ಪ.
ಏನ ಸೋಜಿಗೋ ಬಾಳ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ ನೋಡಿ ನಾ ತೋರ್ತ. ಬಾಳ ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ ನೋಡಿ ನಾ ತೋರ್ತ. ಹುಡುಗಿ ಕುಲ ಕುಲ ನಗತ ವರ್ನೋಟ ನೋಡೋತ, ಹುಡುಗಿ ಕುಲ ಕುಲ ನಗತ ವರ್ನೋಟ ನೋಡೋತ.
ಕುಲ ಕುಲ
ಏನ ಸೋಜಿಗೋ ಬಾಳ್ಯ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ್ಯ ನೋಡಿ ನೋಣ ಪೂರ್ತ. ಊದಂದರ ಊದಲ್ಲ, ಗಿಡಂದರ ಗಿಡಲ್ಲ. ಊದಂದರ ಊದಲ್ಲ, ಗಿಡ ಅಂದರ ಗಿಡಲ್ಲ. ಏನ ಸೋಜಿಗೋ ಬಾಳ್ಯ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ್ಯ ನೋಡಿ ನೋಣ ಪೂರ್ತ.
ಹೌದು ಹುಡುಗರ, ಹೌದಾ? ಹೌದು ಹುಡುಗರ, ಹೌದು. ಸಂಖ್ಯೆ ಬೆಳೆಗಳ ಅಡಿಯ.
ಏನು ಗೆಳೆಯ ಬಾಣ, ನಾ ತಿಳಿಬತ್ತೇನು?
ಹಾ. ಏನಿಲ್ಲ ಸಂಗಣ್ಣ, ನೀ ತಿಳಿ ಬಂದ್ರೆ ಕೇಳ, ಅದೇನು ಚಂದ ಹೋಗಿ ಹೊಡೆದಳು.
ಹಾ. ಏನು ಗೆಳೆಯ ಬಾಣ?
ಹಾ.
ಏನು ಗೆಳೆಯ ಬಾಣ?
ಹಾ.
ಉದ್ದಂದ್ರ ಉದ್ದಲ್ಲ, ಉದ್ದಂದ್ರ ಗೆಡ್ಡ ಅಂದ್ರೆ ಗೆಡ್ಡಲ್ಲ.
ಹಾ. ಹಾ.
ಒಂದು ಸಾಂಬಾರದ ಹೆಣ್ಣಾರು ಹೋತು.
ಏನು ಗೆಳೆಯ ಸಂಗಣ್ಣ?
ಗೆಳೆಯ ನೋಡಿದೇನು?
ಏನಿಲ್ಲ ಸಂಗಣ್ಣ, ಈ ಕೂಡ ಸಭಾದಾಗ 1000 ಮಂದಿ ಹೋಗತಿ, 1000 ಮಂದಿ ಬರ್ತೈತಿ.
ಹಾ. ಹಾ.
ಗೆಳೆಯ, ಯಾರಂತ ಕುರ್ತಾಡ್ಲೋನ ಗೆಳೆಯ, ಯಾರಂತ ಕುಡ್ದಾಡ್ಲು? ಭಾಳ ಎಳೆಗಿತ್ತು ನಾವು ಬಂದ ಗೆಳೆಯ, ಮನೆ ಕಡೆ ಹೋಗಿ ನಡೀತಾಗ.
ಗೆಳೆಯ ಹೇಳ್ತೀನಿ ಕೇಳುವಂತ ನಾವು.
ಗೆಳೆಯ ಚಂದವಾಗಿ ಹೊಡೆದಳು.
ಉಪವಾಸ ಆಗೈತು ಎನ್ನ ಮನಸ. ಏ ತಿಂಗಳು ನನ್ನ ದ್ಯಾಸ ಸಾಯ್ತೀನೋ ಉಪವಾಸ, ಗಂಗಾನ ಮ್ಯಾಲ ಆಗೈತು ಎನ್ನ ಮನಸ. ಏ ಅಕ್ಕಿ ಕನಸ ಆ ಗಂಗಿ ಕನಸ ಜೀವದಾಗ ಎಲ್ಲೋ ಸೊಗಸ ಹರ್ಕೊಂಡ್ ಬಿದ್ದಂಗ ಆಗಿತ್ತು ಕೈಲಾಸ.
ಇಲ್ಲ ಸೊಗಸ
ಹಗಲಿ ಬೀಳತಾವು ಅಕ್ಕಿ ಕನಸ ಆ ಗಂಗಿ ಕನಸ, ಜೀವದಾಗ ಎಲ್ಲೋ ಸೊಗಸ ಹರ್ಕೊಂಡ್ ಬಿದ್ದಂಗ ಆಗಿತ್ತು ಕೈಲಾಸ. ಅಕ್ಕಿ ಕನಸ ಆ ಹುಡುಗಿ ಕನಸ ಜೀವದಾಗ ಹರ್ಕೊಂಡ್ ಬಿದ್ದಂಗ ಬಾಳೆ ಅಕ್ಕಿ ಮನಸ ಆ ಹುಡುಗಿ ಮನಸ ಆಗ್ತಾಳ ಕೈವಾಸ, ಹಿಂಗಾದರ ಖುಷಿಯಾದವ ಮನಸ. ಆ ಹುಡುಗಿ ಮನಸ ಕೈವಾಸ ಹರ್ಕೊಂಡಿದ್ದಂಗ ಕೈಲಾಸ. ಏ ಸಾಸ್ ಮಾಡಿ ವರ್ಷ ಬಾಳೆ ಅಕ್ಕಿ ಮನಸ ಆ ಹುಡುಗಿ ಮನಸ ಆಗ್ತಾಳ ಕೈಲಾಸ, ಹಿಂಗಾದರ ಖುಷಿಯಾದವು ಮನಸ.
ಹೌದು.
ಬಸವಣ್ಣ ದೇವರ ಆತನ್ ಹೋಗಿ ಮಾಡು.
ಹೌದು ಹುಡುಗನ, ಹೌದು. ಏ ಸಂಗ್ಯಾ ಬಾಳಗಳು ದೂರ ಸರಿ, ದೂರ ಸರಿ. ಹಾ ಮಹಾದೇವ, ಹೋಲಿ ಹೋಲಿ, ನಾ ಹೋಲಿ. ಹಾ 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 ಹಾ, ಹೌದು.
ಹೌದಾ ಸಂಖ್ಯೆ ಬಾಳೆಗಳಿಗೆ?
ಏನು ಗೆಳೆಯ ಬಾಣ?
ಹಾ.
ನಾ ತಿಳಿ ಬತ್ತೇನು?
ಏನು ಸಿಂಗಣ್ಣ, ನೀ ಗೆಳೆಯ, ಅದೇನು ಚಂದವಾಗಿ ಹೊಡೆದಳ.
ಹಾ. ಏನು ಗೆಳೆಯ ಬಾಣ?
ಹಾ.
ನಾ ಬಂದು ಬಾಳೆ ಆಯ್ತು. ಆಯ್ತು ಬಂದು ಗೆಳೆಯ, ಆಯ್ತು ಬಂದಳು ಗಂಗಾದಳು.
ಬಾಸ್.
ಏನು ಗೆಳೆಯ ಸಂಗಣ್ಣ, ಆಕಿ ಬಂದ ಹಂಗ ಇದ್ರೆ ನಾ ಏನು ಮಾಡ್ಲಿ ಗೆಳೆಯ ಅದಕ್ಕ?
ಏನು ಗೆಳೆಯ ಬಾಣ?
ಹಾ.
ಅಕ್ಕೆ ಮಂತ್ಯಾನ ಹೋಗಿ ಏನಾರು ಸಾಸ್ ಮಾಡಿ ಅಕ್ಕೆ ಮನಸ್ಸು ಹೊಡಿಸಿ ಗೆಳೆಯ.
ಹಾ. ಹಾ. ಹಾ.
ನನ್ನ ರಂಗ್ ಮನ್ಸು ಕರ್ಕೊಂಡ್ ಬರುವಂತ ನಾವು.
ಏನು ಗೆಳೆಯ, ನನಗೇನು ಕುಂಟಲ್ ಸರ್ ಮಾಡ ಇಂಥ ಸಭಾದಾಗ?
ಏನು ಗೆಳೆಯ ಬಾಣ?
ಹಾ.
ಇದ ಕುಂಟಲ್ತಾನಲ್ಲ ಗೆಳೆಯ, ಬಂಟಸ್ಥಾನ ಐತಿ ಇದ್ರಾಗ.
ಹಾ. ಇದೆ ಹಂಗ ಹೋಗಿ ಗೆಳೆಯ.
ಏನು ಗೆಳೆಯ?
ಹಾ.
ಒಂದೂರಲ್ಲಿ ಹೆಣ್ಣು ಇರ್ತೈತಿ, ಒಂದೂರಲ್ಲಿ ಗಂಡ ಇರ್ತೈತಿ.
ಹಾ. ಹಾ.
ಗೆಳೆಯ, ಅವ್ನ ಎಡ್ಡು ಕೂಡ್ಸ್ಬೇಕಾರ ಇವ್ ನಾಲ್ಕು ಮಂದಿ ಹಿರಿಯರ್ ಬೇಕು.
ಹಾ. ಹಾ.
ಗೆಳೆಯ, ಆ ಪ್ರಕಾರ ಅಂತ ಹೇಳಿ ಹೋಗಿ ಬರುವಂತ ನಾವು.
ಹಾ. ಏನು ಸಂಗಣ್ಣ, ಆ ಪ್ರಕಾರ ನಾನು ರೊಕ್ಕನು ಅಕ್ಕಿ ಕೂನ ಗುರ್ತ ಗೆಳೆಯ ನಿನಗತಿ ನನಗತಿ ಇಲ್ಲ ಗೆಳೆಯ.
ಹಾ.
ಅಕ್ಕಿ ಕೂನ ಗುರ್ತ ಹೇಳ್ರ ಹೋಗಿ ಬರ್ತೀನಿ ನೋಡ ಗೆಳೆಯ, ಹೇಳ್ತೀನಿ ಕೇಳ.
ಗೆಳೆಯ, ಚಂದ ಹೇಳು.
ಆಗದೋ ಎನ್ನ ಕೈಯಲೆ ಸಂಗಪ್ಪನ, ಆಗದೋ ಎನ್ನ ಕೈಯಲೆ.
ಏ ಆ!
ಆಗದೋ ಎನ್ನ ಕೈಯಲ್ಲೇ ಸಂಗಪ್ಪನ, ಆಗದೋ ಎನ್ನ ಕೈಯಲ್ಲೇ.
ಏ ಆ!
ಹೇಳ್ತೀನಿ ಕೇಳ.
ಗೆಳೆಯ, ಚಂದ ಹೇಳು.
ಬಡುವಪ್ಪ ಬಾಳ ನನ್ನ ಬಡ್ದ ಹಾಕ್ಯಾರ ಎನ್ನ.
ಬಡವಪ್ಪ ಬಾಳ ನನ್ನ ಬಡದ
ಹೇಳ್ತೀನಿ ಕೇಳ.
ಗೆಳೆಯ, ಚಂದ ಹೇಳು.
ಬಡುವಪ್ಪ ಬಾಳ ನನ್ನ ಬಡ್ದ ಹಾಕ್ಯಾರೇನ.
ಬಡವಪ್ಪ ಬಾಳ ನನ್ನ ಬಡದ ಯಾರೋ ಎನ್ನ.
ಆಗದೋ ಎನ್ನ ಕೈಯಲ್ಲೇ ಸಂಗಪ್ಪನ, ಆಗದೋ ಎನ್ನ ಕೈಯಲ್ಲೇ.
ಏ ಆಗದು.
ಗೆಳೆಯ, ಚೆನ್ನಾಗಿ ಹೇಳುವಂತ ನಾವು.
ದೊಡ್ಡವರ ಮನಿತನ ಕೊಟ್ಟಿ ಸುಳಿಯ ಮಕ್ಕಳ,
ಯಾಟವ್ರ ಮನೆತನ ಕೊಟ್ಟೆ ಸೋಲೆಯ ಮಕ್ಕಳ.
ದೊಡ್ಡವರ ಮನಿತನ ಕೊಟ್ಟಿ ಸುಳಿಯ ಮಕ್ಕಳ.
ಯಾಟವ್ರ ಮನೆತನ ಕೊಟ್ಟೆ ಸೋಲೆಯ ಮಕ್ಕಳ.
ಆಗದೋ ಎನ್ನ ಕೈಯನ್ನ ಸಂಗಪ್ಪನ ಕಡ್ದ ಹಾಕ್ಯಾರೋ ಎಣ್ಣ.
ಹೌದು. ಏ
ಗೆಳೆಯ, ಚೆನ್ನಾಗಿ ಹೇಳು.
ಹಾಕ್ಯಾರೋ ಅಣ್ಣ, ಸಂಗಪ್ಪನ ಕಡ್ದ ಹಾಕ್ಯಾರೋ ಅಣ್ಣ.
ಹೌದು ಹುಡುಗರು, ಹೌದು ಹೌದು ಸಂಖ್ಯೆ ಬಳ. ಹೌದು ಹೌದು ಹೌದು.
ಹೌದು ಹೌದು. ಏ ಸರಿ ಮಾದ್ಯ. ಹೌದು ಸರಿ ಡ್ರ. ಹೌದು ಹುಡುಗರು, ಹೌದು. ಸಬಾಸ್. ಹೊಡಿ ಹೋದ, ಹೊಡಿ ಹೋದ. ಸಬಾಸ್. ಹೌದ್ ಹೌದು ಗಂಡ ಮಕ್ಕರ್ಯ.
ಏನಿಲ್ಲ ಸಂಗಣ್ಣ, ನಾ ಹೇಳಿ ತಿಳ್ಬೋದನ್ ಗೆಳೆಯ.
ಗೆಳೆಯನಿಗೆ ಚಂದವಾಗಿ ಹೇಳುವಂತ ನಾವು.
ತುಳಿದು ಬಿಟ್ಟು ಹೊಳ್ಳಿ ನೋಡ್ತಾರಲ್ಲ ಗುರುಗಳು.
ಏನಾಗ ಸಂಗಣ್ಣ,
ಹಾ.
ಹೊಂಗಲ್ದವ್ರಾಗ ಹಿರಿಯ ಪಕ್ಷಿ ಬಸವಂತ ಅಂದ್ರ ಹುಲಿ ಅಂತ ಹುಲಿದಾರಿ ಬಿಡದತ್ ಗೆಳೆಯ.
ಹಾ. ಹಾ. ಹಾ.
ಈ ಸುದ್ದಿ ಅವ್ರು ಕೇಳ್ರ ನಿನ್ನ ಬಿಡ, ನಾ ಹೋಗಿ ಸಿಕ್ಕರೆ ನನ್ನ ಗತಿ ಏನಾಯ್ತು ಗೆಳೆಯ?
ಏನು ಗೆಳೆಯ ಬಾಣ?
ಹಾ.
ಏನು ಗೆಳೆಯ ಬಾಣ?
ಹಾ.
ನಿನಗೆ ಬೇಕಾದ್ರೆ ನಾ ಜೀವ ಕೊಡುದು, ನನಗೆ ಬೇಕಾದ್ರೆ ನೀ ಜೀವ ಕೊಡ್ಬೋದು.
ಹಾ. ಹಾ.
ಗೆಳೆಯ ಹೋಗಿ ಬರುವಂತ ನಾವು.
ಗೆಳೆಯ ಅಷ್ಟಿದ್ರೆ ಅಗದಿ ಅಗಸ್ವಾಗಿ ಹೋಗಿ ಬರ್ತೀನಲ್ಲ.
ಗೆಳೆಯ ಹೋಗಿ ಬರುವಂತ ನಾವು.
ಆತ್ಲ ಗೆಳೆಯ.
ಹಚ್ಚಬೇಡ್ರಿ.
ಬಡ್ಡಿ ಗುರ್ತ ಅಕ್ಕಿ ಮಾರುವ ಓನ.
ಹೌದು.
ನೀ ಬಾಳೆ ಕೇಳೋ ಬಡ್ಡಿ ಗುರ್ತ ಅಕ್ಕಿ ಮಾರುವ. ನೀ ಬಾಳೆ ಕೇಳೋ ಬಡ್ಡಿ ಗುರ್ತ ಅಕ್ಕಿ ಮಾರುವ ಓನ. ನಡು ಪ್ಯಾಟಿ ಕೋಟಿನಲ್ಲಿ ಗುಡಿಯೈತ ಗೊಂಬೆದ. ನಡು ಪ್ಯಾಟಿ ಕೋಟಿನಲ್ಲಿ ಗುಡಿಯೈತ ಗೊಂಬೆದ. ಅದರ ಪೋಸ್ಗಟ್ಟಿ ಮಣಿಯೈತೊಲಗಳ್ಯಾರದ. ಅದರ ಚಿಕ್ಕ ಪೋಸ್ಗಟ್ಟಿ ಮಣಿಯೈತೊಲಗಳ್ಯಾರದ. ಆ ಕೂನ ಹಿಡ್ದ ಆ ಗುರ್ತ ಹಿಡ್ದ ಕೇಳಿಕೊಂಡ ಬರಪಲಗು ಬೇಗ. ಆ ಕೂನ ಹಿಡ್ದ ಆ ಗುರ್ತ ಹಿಡ್ದ ಕೇಳಿಕೊಂಡ ಬರಪಲಗು ಬೇಗ.
ಹೌದಾ? ಡ್ರ. ಗುಣ ಹಿಡ್ದ ಗುರ್ತ ಹಿಡ್ದ ಬೇಗನೆ ಬಾರಪ್ಪ ಲಘು ಬೇಗ. ಹೌದ್.
ಏನು ಬಾಣ?
ಹಾ.
ನಾಯಿ ತಿಳಿ ಬರ್ತೇನೋ.
ಏನೀಗ ಸಂಗಣ್ಣ, ಹಿಂಗ ಹಾಡು ತಿಳಿಸ್ರಿ ನನಗೇನು ಗೊತ್ತಾಗೋದು ಗೆಳೆಯ?
ಹಾ.
ಅದೇನು ಚಂದವಾಗಿ ಹೊಡೆದಳ.
ಏನು ಬಾಣ?
ಹಾ.
ಬಾಡಿಗೆ ಅಕ್ಕಿ ಮರ ಓನೈತಿ.
ಹಾ.
ನಡುಪೇಟೆಯಲ್ಲಿ ಗೊಂಬಿ ಗುಡಿ ಐತಿ.
ಹಾ.
ಆ ಕುಣ ಗುರ್ತ ಕೇಳ್ಕೊಂಡ್ ಬರುವಂತ ನಾವು. ಗೊಂಬಿ ಗುಡಿ ಎದುರಿಗೆ ಒಂದು ಪೋಸ್ ಗಾಡಿ ಐತಿ.
ಹಾ. ಹಾ.
ಆ ಪೋಸ್ ಗಾಡಿ ಎದುರಿಗೆ
ಹಾ.
ಪೋಸ್ ಗಟ್ಟಿ ಮ್ಯಾಲ
ಹಾ.
ಒಂದು ತೆಂಗಿನ ಮರ ಐತಿ.
ಹಾ.
ಆ ತೆಂಗಿನ ಮರದ ಮ್ಯಾಲ ಜೋಡಿ ಆಡ ಪರವಾದ ಗೆಳೆಯ.
ಹಾ. ಹಾ.
ಆ ಕೋಣ ಹಿಡ್ಕೊಂಡ ಗೆಳೆಯ ಕೇಳ್ಕೊಂಡ್ ಬರುವಂತ ನಾವು.
ಹಾ. ಏನಾಗ ಸಂಗಣ್ಣ, ನಡು ಪ್ಯಾಟಿಯಲ್ಲಿ ಒಂದು ಗೊಂಬಿ ಗುಡಿ ಐತೆ ಅಂತಿ ಗೆಳೆಯ, ಇದು ಬರಬ್ಬರಿ.
ಹಾ. ಹಾ.
ಇದು ಒಂದು ಪೋಜ್ ಗಟ್ಟಿ ಅಂದಿ ಗೆಳೆಯ, ಇದು ಬರಬ್ಬರಿ.
ಹಾ.
ಪೋಜ್ ಗಟ್ಟಿ ಮಗ್ಗಲಿಗೆ ಒಂದು ತೆಂಗಿನ ಮರ ಐತೆ ಅಂದ್ಲ ಗೆಳೆಯ, ಅದು ಬರಬ್ಬರಿ.
ಹ್ಮ್. ಹಾ.
ಆ ತೆಂಗಿನ ಗಿಡದ ಮ್ಯಾಲ ಜೋಡಿ ಆದ ಪರವಾಳ ಕೂತಿರ್ತಾವಂದ್ಲ ಗೆಳೆಯ, ಅದು ಬರಬ್ಬರಿ.
ಹಾ.
ಗೆಳೆಯ, ನಾ ಇಲ್ಲಿಂದ ಅಲ್ಲಿವರೆಗೆ ಹೋಗ್ಬಿಡ್ದ ಆ ಪರವಾಳ ಅಲ್ಲೇ ಕೂತಿರು ಪಾಡ.
ಹಾ. ಹಾ.
ಅವು ಗಿಡಕ್ಕೆ ಗಿಡ ಹರಿಗಾಡ್ಕೊತ ಹೋದ್ರ ನಾ ಇನ್ನು ಬಡ್ಡಿಗೆ ಬಡ್ಡಿ ಪ್ಯಾಕೆಟ್ ಹೋಗ್ತ ಹೊಳ್ಳಿ.
ಏನು ಗೆಳೆಯ ಬಾಣ ಹಾರು ಹೋದ್ರ ಗೆಳೆಯ ಅಲ್ಲೇ ಬಂದು ಕುಂದಿರ್ತಾವು.
ಹಾ. ಹಾ.
ಗೆಳೆಯ ಕುಣ ಗುರ್ತಾವ ಹೇಳ್ಕೊಂಡ್ ಕೇಳ್ಕೊಂಡ್ ಬರುವಂತ ನಾವು.
ಗೆಳೆಯ ಎಟ್ಟು ಹಾರಿ ಹೋದ್ರು ಅಲ್ಲೇ ಬಂದು ಕುಂದಿರ್ತಾವಲ್ಲ ಗೆಳೆಯ, ಆ ಕುಣ ಗುರ್ತ ಹಿಡ್ಕೊಂಡು ನಾ ಹೋಗ್ಬಿಡ್ತೀನಿ ಗೆಳೆಯ, ಮನೆ ಹೋಗ್ನಿ.
ಅಲ್ಲೇ ಬಂದು ಕುಂದಿರ್ತಾವು. ಹಾ. ಏರಿಯಾ ಇರ್ಪಕ್ಷ ಇದ್ರ ಯಾರ್ದ ಮುರುಗಡೆ ಬಾ.
ಹಾ.
ಜೇರ್ ಕಟ್ತಾವ್ರ ಇಲ್ಲಕಂದ್ರ ಈ ಗೆಳೆಯ ಈ ಸರ್ಗಿ ಕೊಟ್ಟ ಗೆಳೆಯ ಕೇಳ್ಕೊಂಡ್ ಬರುವಂತ ನಾವು.
ಹಾ. ಹಾ. ಏನು ಗೆಳೆಯ, ಈ ಸರ್ಗಿ ಎಲ್ಲಾರು ತುಡು ಮಾಡಿದ್ವು?
ಏನು ಗೆಳೆಯ ಬಾಣ ಮಾಣಿ ಜಾತ್ರೆಯಾಗ ಸಿಕ್ಕೈತಿ.
ಹಾ. ಹಾ. ಮತ್ತೇನು ನನಗೆ ಹೇಳೇ ಇಲ್ಲ ಇದನ್ನ.
ಏನು ಗೆಳೆಯ ಬಾಣ ಒಂದು ಸಂದರ್ಭದಾಗ ಹೇಳ್ಬೇಕು.
ಹಾ. ಹಾ.
ಅದಕ್ಕಾಗಿ ಹೇಳತ್ತನು ಗೆಳೆಯ ಇದನ್ನ ಕೊಟ್ಟು ಕೇಳ್ಕೊಂಡ್ ಬರುವಂತ ನಾವು.
ಗೆಳೆಯ ಹಾಗಾದ್ರೆ ಕೇಳ್ಕೊಂಬರ್ತಾನಲ್ಲ.
ಗೆಳೆಯ ಹೋಗಿ ಬರುವಂತ ನಾವು.
ದಪ್ಪ ದಪ್ಪಿನ ಮಾಸ್ತರ.
ಇಲ್ಲಪ್ಪ, ನೀವೇನು ಚಲೋ ಮತ್ತೆ. ಮನಿಯಾಗ ಮನಿಯಾಗ ನಾ ಬಡವ ಬಂದಿನ ಬಾಗಿಲದಾಗ. ಯಾರದಿರಿ ತಂಗಿ ಮನಿಯಾಗ ಮನಿಯಾಗ ನಾ ಬಡವ ಬಂದಿನ ಬಾಗಿಲದಾಗ.
ಯಾರದಿರಿ ಮನಿಯಾಗ ಮನಿಯಾಗ ನಾ ಬಡವ ಬಂದಿನ ಬಾಗಿಲಾಗ.
ಬಡವ್ರ ಮ್ಯಾಲ ಇರಲಿ ಅಂತ ಕರೋಣ,
ಬಡವರ ಮ್ಯಾಲ ಇರಲಿ ಅಂತ ಕರುಣ,
ಬಡವ್ರ ಮ್ಯಾಲ ಇರಲಿ ಅಂತ ಕರೋಣ.
ಬಡವರ ಮ್ಯಾಲ ಇರಲಿ ಅಂತ ಕರುಣ.
ಜರ ಬೆಂಕಿನದರ ಕೊಡ ಎಣಾಗ,
ಜರ ಬಂಕಿ ನದರ ಕೊಡ ನನಗ,
ಜರ ಬೆಂಕಿನದರ ಕೊಡ ಎಣಾಗ.
ಜರ ಬೆಂಕಿ ನದರ ಕೊಡ ನನಗ.
ನಮಗ ಸೇದಾಕ
ಕಟ್ಟಿ ಕಟ್ಟಿ ತಂಬಾಕ ಸೇದುವಾಗ,
ಬತ್ತಿ ಕಟ್ಟಿ ತಂಬಾಕ ಸೇದಲಾಕ.
ಬತ್ತಿ ಕಟ್ಟಿ ತಂಬಕ ಸೇದಲಾಕ.
ಯಾರದಿರಿ ತಂಗಿ ಮನಿಯಾಗ, ಮನಿಯಾಗ, ನಾ ಬಡವ ಬಂದಿನ ಬಾಗಿಲದಾಗ.
ಮಣಿಯಾಗ ಮಣಿಯಾಗ ನಾ ಬಡವ ಬಂದಿನ
ಹೋ ಹೋ, ಹೆಂಗೋ ಗಂಗವನ ಮನೆಗೆ ಅಂತ ಬಂದಂಗಾತು. ಯಾಕ ದೊಡ್ಡವ್ರ ಮನಿ ಲೀಸಿ ಲೀಸಿ ಒಳಗೆ ಹೋದ್ರ ಏನೋ ತಿಳ್ಕೊಂಡಾರು. ಇಲ್ಲೇ ಹೊರಗೆ ನಿಂತು ಒಂದು ಮಾತು ಒದರಿರತ್ತು.
ಏನು ತಂಗಿ?
ಏನು ತಂಗಿ, ಮನೇಲಿ ಇದ್ದೇನ?